ನಿಮ್ಮೊಡನಿದ್ದು ನಿಮ್ಮಂತಾಗದೆ, ನಿಮ್ಮೊಡನಿದ್ದು ನಿಮ್ಮಂತಾಗದೆ, ಜಗ್ಗಿದ ಕಡೆ ಬಾಗದೆ, ನಾನು ನಾನೇ ಆಗಿ ಈ ನೆಲದಲ್ಲೇ ಬೇರೊತ್ತಿದರೂ ಬೀಗಿ ಪರಕೀಯನಾಗಿ ತಲೆ ಎತ್ತುವುದಿದೆ ನೋಡಿ, ಅದು ಬಲು ಕಷ್ಟದ ಕೆಲಸ.
ಕವಿ, ಬರಹಗಾರ, ಅನುವಾದಕರಾಗಿ ಕನ್ನಡ ಸಾಹಿತ್ಯ ಲೋಕಕ್ಕೆ ನಿತ್ಯೋತ್ಸವದ ರಂಗು ತುಂಬಿದವರು ಕೆಎಸ್ ನಿಸಾರ್ ಅಹಮದ್. ಕನ್ನಡ ತಾಯಿಗೆ ಅನುದಿನವೂ ಉತ್ಸವವೇ ಎಂದು ಕವಿತೆ ಬರೆದ ನಿಸಾರ್ ಅಹಮದ್ ತಮ್ಮ ಸಾಲುಗಳಲ್ಲಿ ಕಟ್ಟಿದ್ದು ಕನ್ನಡ ನಾಡಿನ ಪ್ರಕೃತಿ ವೈಭವವನ್ನು.
ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ.
ಜೋಗದ ಸೌಂದರ್ಯ, ತುಂಗಾ ತೀರದ ತೆನೆಗಳ ಬಳುಕನ್ನೂ ವರ್ಣಿಸಿದ ನಿಸಾರರು ಸರಳತೆ, ಸಾಹಿತ್ಯ ಪ್ರೌಢಿಮೆ, ಕವಿತೆ, ಭಾವಗೀತೆಗಳಿಂದ ಮನೆಮಾತಾದವರು.
ಈ ದಿನ ಅಂತ ಸಮಯದಲ್ಲಿ ಉಪವನ.
ಪೂರ್ಣ ಹೆಸರು ಕೊಕ್ಕರೆ ಹೊಸಳ್ಳಿ ಶೇಖ್ ಹೈದರ್ ನಿಸಾರ್ ಅಹಮದ್. ಹುಟ್ಟಿದ್ದು 1936 ಫೆಬ್ರವರಿ 5ರಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯಲ್ಲಿ. ಭೂವಿಜ್ಞಾನದಲ್ಲಿ ಸ್ನಾತಕೋತ್ತರ ಪದವಿ ಪಡೆದ ನಿಸಾರರು the Mysore Mines and Geology ಇಲಾಖೆಯಲ್ಲಿ ಸಹಾಯಕ ಭೂವಿಜ್ಞಾನಿಯಾಗಿ ಕೆಲಸಕ್ಕೆ ಸೇರಿದರೂ ಅದು ಅವರಿಗೆ ಒಗ್ಗಲಿಲ್ಲ. ಇಂತಿರುವಾಗ ಮೈಸೂರು ದಸರಾ ಕವಿಗೋಷ್ಠಿಯಲ್ಲಿ ಕವನ ಓದಿದ್ದು ಬದುಕಿನ ತಿರುವಿಗೆ ಕಾರಣವಾಯಿತು. ಅಲ್ಲಿ ಓದಿದ ಕವನವನ್ನು ಮೆಚ್ಚಿಕೊಂಡ ಕುವೆಂಪು ನಿರುದ್ಯೋಗಿಯಾಗಿದ್ದ ನಿಸಾರರಲ್ಲಿ ಸೆಂಟ್ರಲ್ ಕಾಲೇಜು ಪ್ರಾಧ್ಯಾಪಕ ಹುದ್ದೆಗೆ ಅರ್ಜಿ ಸಲ್ಲಿಸುವಂತೆ ಹೇಳಿದರು. ಹೀಗೆ ಅಧ್ಯಾಪನಾ ವೃತ್ತಿ ಪ್ರವೇಶಿಸಿದ ನಿಸಾರ್ ಅಹಮದ್ 1994ರವರೆಗೆ ವಿವಿಧ ಸರ್ಕಾರಿ ಕಾಲೇಜುಗಳಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾದರು. ನಿಸಾರರ ಪ್ರಥಮ ಕವನ ಜಲಪಾತ ಕೈಬರಹದ ಪತ್ರಿಕೆಯೊಂದರಲ್ಲಿ ಅಚ್ಚಾಗಿದ್ದು ಅವರ 10ನೇ ವಯಸ್ಸಿನಲ್ಲಿ. ಬೆಂಗಳೂರಲ್ಲೇ ಬೆಳೆದ ನಿಸಾರರು ಸೆಂಟ್ರಲ್ ಕಾಲೇಜು ಮತ್ತು ಸರ್ಕಾರಿ ಕಲೆ ಹಾಗೂ ವಿಜ್ಞಾನ ಕಾಲೇಜಿನಲ್ಲಿ ಸೇವೆ ಸಲ್ಲಿಸುತ್ತಲೇ ಸಾಹಿತ್ಯದ ಚಟುವಟಿಕೆಗಳಲ್ಲಿ ಸಕ್ರಿಯರಾದರು.
ನಿತ್ಯೋತ್ಸವ ಕವನದಲ್ಲಿ ಪ್ರಕೃತಿ, ಇತಿಹಾಸ, ಜೀವನ ಸಂಸ್ಕೃತಿಯನ್ನು ಬಿಂಬಿಸಿದ ನಿಸಾರರು, ನಾನು ಜಿಯಾಲಜಿ ಟೀಚರ್ ಆಗಿದ್ದರಿಂದಲೇ ಸಹ್ಯಾದ್ರಿಯ ಲೋಹದದಿರ ಸಾಲು ಬರೆಯಲು ಸಾಧ್ಯವಾಗಿದ್ದು ಅಂದಿದ್ದರು.
ಮಂತ್ರಕ್ಕೆ ಮೈಯಾಕಾರ ಮೂಡಿಸಿ ಮಂಡಲವಾಗಿಸುವ ಮನೋಜ್ಞ ಮಾಟಗಾರಿಕೆ ಈ ಕಾವ್ಯ ಸೃಷ್ಟಿ ಪ್ರಕ್ರಿಯೆಯಲ್ಲಿ.
ನಿರ್ಭಿಡೆಯಿಂದ ಕವಿತೆ ಬರೆಯುವ ನಿಸಾರರು ರಾಜಕೀಯ ವಿಡಂಬನೆಯನ್ನೂ ಕಾವ್ಯದಲ್ಲಿ ಬಳಸಿದ್ದಾರೆ. ಇದಕ್ಕೆ ಉದಾಹರಣೆ ಕುರಿಗಳು ಸರ್ ಕುರಿಗಳು ಕವಿತೆ.
ದನಿ ಕುಗ್ಗಿಸಿ ತಲೆ ತಗ್ಗಿಸಿ ಅಂಡಲೆಯುವ ನಾವು ನೀವು ಕುರಿಗಳು
ಲಾಲ್ಬಾಗ್ ಏಕಾಂತಕ್ಕೆ, ಗಾಂಧಿ ಬಜಾರು ಲೋಕಾಂತಕ್ಕೆ ಎಂದು ಹೇಳುವ ನಿಸಾರರ ಬೆಣ್ಣೆ ಕದ್ದ ನಮ್ಮ ಕೃಷ್ಣ ಕವನ ಬಹುಮುಖ ಪ್ರತಿಭೆ ಹಾಗೂ ಜಾತ್ಯತೀತ ತತ್ವಕ್ಕೆ ಸಾಕ್ಷಿ.
ಬೆಣ್ಣೆ ಕದ್ದ ಬೆಣ್ಣೆ ಕದ್ದ ನಮ್ಮ ಕೃಷ್ಣ.
ಮನಸ್ಸು ಗಾಂಧಿ ಬಜಾರು, ನೆನೆದವರ ಮನದಲ್ಲಿ, ಸುಮುಹೂರ್ತ, ಸಂಜೆ ಐದರ ಮಳೆ, ಆಕಾಶಕ್ಕೆ ಸರಹದ್ದುಗಳಿಲ್ಲ, 65ರ ಐಸಿರಿ, ಅನಾಮಿಕ ಆಂಗ್ಲರು ಮೊದಲಾದವು ಇವರ ಕವನ ಸಂಕಲನಗಳು. ಅಚ್ಚುಮೆಚ್ಚು, ಇದು ಬರೀ ಬೆಡಗಲ್ಲೋ ಅಣ್ಣ ಎಂಬಿ ಗದ್ಯ ಸಾಹಿತ್ಯ ರಚಿಸಿರುವ ನಿಸಾರರು ಶೇಕ್ಸ್ಪಿಯರ್ನ Othello, a midsummer night's ಡ್ರೀಮನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಪಾಬ್ಲೋ ನೆರೂಡನ ಕಾವ್ಯವನ್ನು ಕನ್ನಡಕ್ಕೆ ತಂದವರೂ ಇವರೇ. ಕನ್ನಡ ಸಾಹಿತ್ಯ ಲೋಕದ ಉತ್ಸಾಹದ ಚಿಲುಮೆಯಾಗಿದ್ದ ನಿಸಾರರು ಹೊಸಗನ್ನಡ ಸಾಹಿತ್ಯದಲ್ಲಿ ನಿಸರ್ಗ, ಪ್ರೀತಿ ಪ್ರೇಮ, ವಿಡಂಬನೆಗಳನ್ನು ಯಶಸ್ವಿಯಾಗಿ ತಂದವರು.
ಎಲ್ಲೆಲ್ಲಿಯೂ ಬರಿಯ ಚಿಹ್ನೆ, ಬರಿಯ ಗುರುತು ಲಾಂಛನ.
ನಿಮ್ಮೊಡನಿದ್ದೂ ನಿಮ್ಮಂತಾಗದೆ, ನಾನೆಂಬ ಪರಕೀಯ ಕವನಗಳಲ್ಲಿ ನಿಸಾರರ ಅಂತರಂಗದಲ್ಲಿ ಕುದಿಯುವ ವೇದನೆ, ತಳಮಳದ ಭಾವಗಳು ವ್ಯಕ್ತವಾದರೆ, ಅಮ್ಮ ಆಚಾರ ನಾನು, ರಂಗೋಲಿ ಮತ್ತು ಮಗ ಕವಿತೆಗಳಲ್ಲಿ ನಿಸಾರ್ ತಲೆಮಾರುಗಳ ನಡುವಿನ ಇರುಸು ಮುರುಸನ್ನು ನಮ್ಮ ಮುಂದಿಡುತ್ತಾರೆ. 21 ಕವನ ಸಂಕಲನಗಳು, 14 ವೈಚಾರಿಕ ಕೃತಿಗಳು, 5 ಮಕ್ಕಳ ಸಾಹಿತ್ಯ, 5 ಅನುವಾದಿತ ಕೃತಿ ಮತ್ತು 13 ಸಂಪಾದನಾ ಗ್ರಂಥಗಳು ಇವರ ಲೇಖನಿಯಿಂದ ಮೂಡಿಬಂದಿವೆ. 1978ರಲ್ಲಿ ನಿಸಾರ್ ಅವರ ಮೊದಲ ಕ್ಯಾಸೆಟ್ ನಿತ್ಯೋತ್ಸವ ಬಿಡುಗಡೆಯಾಗಿದ್ದು, 13 ಆಡಿಯೋ ಆಲ್ಬಂಗಳು ಪ್ರಕಟವಾಗಿವೆ. ಇವರ ನಿತ್ಯೋತ್ಸವ ಧ್ವನಿಸುರುಳಿ ಕನ್ನಡ ಭಾವಗೀತೆಗಳಿಗೆ ಒಂದು ಟ್ರೆಂಡ್ ಸೆಟರ್.
ನನ್ನ ಬಾಳ್ನಡೆಯಲ್ಲಿ ಹೋದ ಹೋದೆಡೆಯಲ್ಲಿ.
2006ರಲ್ಲಿ ಶಿವಮೊಗ್ಗದಲ್ಲಿ ನಡೆದ 73ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು ನಿಸಾರ್ ಅಹಮದ್. 1984ರಿಂದ 87ರವರೆಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾಗಿಯೂ ಇವರು ಸೇವೆ ಸಲ್ಲಿಸಿದ್ದಾರೆ. ಸಾಹಿತ್ಯ ಕ್ಷೇತ್ರದಲ್ಲಿನ ಕೊಡುಗೆಗಾಗಿ ಪಂಪ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಪದ್ಮಶ್ರೀ ಗೌರವ, ಮಾಸ್ತಿ ಪ್ರಶಸ್ತಿ, ಅನಕೃ ಪ್ರಶಸ್ತಿ ಮೊದಲಾದ ಪ್ರಶಸ್ತಿ ಗೌರವಗಳು ಇವರ ಮುಡಿಗೇರಿವೆ. 2010ರಲ್ಲಿ ಕುವೆಂಪು ವಿವಿ ಇವರಿಗೆ ಗೌರವ ಡಾಕ್ಟರೇಟ್ ನೀಡಿತ್ತು. ಸಂವೇದನಾಶೀಲ ಕವಿ, ವೈಚಾರಿಕ ನೆಲೆಯ ಸಾಹಿತಿ, ಯಾವುದೇ ಪಂಥಕ್ಕೂ ತನ್ನನ್ನು ಸೀಮಿತಗೊಳಿಸಿಕೊಳ್ಳದ ಪ್ರೊಫೆಸರ್ ನಿಸಾರ್ ಅಹಮದ್ 2020 ಮೇ 3ರಂದು ಇಹಲೋಕ ತ್ಯಜಿಸಿದರು. ಗಿಜಿಗಿಡುವ ಬೆಂಗಳೂರು ನಗರದ ಥಳುಕು ಬಳುಕನ್ನು, ಶಿವಮೊಗ್ಗದ ಸೋನೆ ಮಳೆಯ ಸೋಬಾನವನ್ನು ಕವನವಾಗಿಸಿದ ಮಗು ಮನಸ್ಸಿನ ಕವಿ ನಿಸಾರ್ ಅಹಮದ್. ಅವರ ಕಾವ್ಯ ರಚನೆಯ ಹಿಂದಿರುವ ಪ್ರೇರಕ ಶಕ್ತಿ ಮೂಲತಃ ಸೌಂದರ್ಯ ಪ್ರಜ್ಞೆ ಹಾಗೂ ಜೀವನೋತ್ಸಾಹ. ಅವರ ಸಾಹಿತ್ಯದಲ್ಲಿ ಎದ್ದು ಕಾಣುವ ದೇಶಪ್ರೇಮ, ಮಾನವತಾವಾದ, ಶೋಷಣೆಯ ವಿರುದ್ಧದ ಪ್ರತಿಭಟನೆ, ತಲ್ಲಣ, ನಾಡು ನುಡಿಯ ಕಾಳಜಿ, ಸರಸ ವಿರಸ, ಪ್ರಕೃತಿ ಸ್ನೇಹವೇ ನಿಸಾರ್ ಅಹಮದರನ್ನು ಮಾನವೀಯ ಕಳಕಳಿಯ ಕವಿಯನ್ನಾಗಿಸಿತು.